Vishwavani property ಚಾನೆಲ್ಗೆ ಸ್ವಾಗತ. ನಾನು ಸ್ವಾತಿ ಕೃಷ್ಣ. ಇಂದಿನ ಸಂಚಿಕೆಯಲ್ಲಿ ನಾವು ಸುಖ ನಿದ್ರೆಗೆ ಬೆಡ್ರೂಮ್ನ ವಿನ್ಯಾಸ ಹೇಗಿರಬೇಕು, ಗೋಡೆಯ ಬಣ್ಣಗಳಿಂದ ಹಿಡಿದು ಒಳಾಂಗಣ ಸಸ್ಯಗಳು, ಲೈಟಿಂಗ್, ಕರ್ಟನ್ಗಳು ಎಲ್ಲವೂ ಯಾವ ರೀತಿ ಇರಬೇಕು, ದಿನನಿತ್ಯದ ಒತ್ತಡವನ್ನು ಮರೆತು ಶಾಂತಿಯುತ ನಿದ್ರೆ ಪಡೆಯಲು ಸಹಾಯಕವಾಗುವಂತಹ ಸೂಪರ್ ಇಂಟೀರಿಯರ್ ಡಿಸೈನ್ ಟಿಪ್ಸ್ಗಳನ್ನು ಇಂದಿನ ವಿಡಿಯೋದಲ್ಲಿ ನಾವು ನೋಡೋಣ. ಆದರೆ ಈ ವಿಡಿಯೋ ಆರಂಭಿಸುವ ಮೊದಲು ನಮ್ಮ ಚಾನೆಲ್ಗೆ Subscribe ಮಾಡಿ, ಬೆಲ್ ಐಕಾನ್ ಒತ್ತಿ ಹೊಸ ವಿಡಿಯೋಗಳ ಬಗ್ಗೆ ತಕ್ಷಣ ಮಾಹಿತಿಯನ್ನು ಪಡೆಯಿರಿ. ಮೊದಲಿಗೆ ಬಣ್ಣಗಳ ಪ್ರಭಾವದ ಬಗ್ಗೆ ಹೇಳ್ತೀನಿ ಕೇಳಿ. ಗೋಡೆಯ ಬಣ್ಣಗಳು ನಿದ್ರೆ ಗುಣಮಟ್ಟದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಮೃದು ನೀಲಿ, ಲಾವೆಂಡರ್, ವಾರ್ಮ್ ವೈಟ್ ಅಂತಹ ಬಣ್ಣಗಳು ಶಾಂತಿಯ ಭಾವನೆಯನ್ನು ತಂದುಕೊಡುವ ಮೂಲಕ ನಿದ್ರೆಯ ಗುಣಮಟ್ಟವನ್ನು ಹೆಚ್ಚಿಸುತ್ತದೆ. ಹಸಿರು ಶೇಡ್ಗಳು ಅಂದ್ರೆ ತಿಳಿ ಹಸಿರು ಮತ್ತು ಆಲಿವ್ ಗ್ರೀನ್ ಪ್ರಕೃತಿಯ ವಾತಾವರಣ ತರುವುದರಿಂದ ಮನಸ್ಸಿಗೆ ನೆಮ್ಮದಿಯನ್ನ ಕೊಡುತ್ತೆ. ಇನ್ನು ಕೆಂಪು, ಕೇಸರಿ, ಹಳದಿಯಂತಹ ಎನರ್ಜಿ ಹೆಚ್ಚಿಸುವ ಬಣ್ಣಗಳನ್ನ ತಪ್ಪಿಸಬೇಕು, ಏಕೆಂದ್ರೆ ಇವು ಸುಖ ನಿದ್ರೆಗೆ ಅಡ್ಡಿಯನ್ನ ಪಡಿಸುತ್ತೆ. ಮಾಡರ್ನ್ ಲುಕ್ ಬಯಸುವವರು ಬ್ಲಶ್ ಪಿಂಕ್ ಕೂಡ ಬಳಸಬಹುದು. ಇದು ಸೂಕ್ಷ್ಮವಾದ ಸೌಂದರ್ಯ ಮತ್ತು ಶಾಂತಿಯನ್ನು ತಂದುಕೊಡುತ್ತೆ. ಎಲ್ಲದಕ್ಕೂ ಪ್ರಮುಖವಾಗಿ ಮ್ಯಾಟ್ ಫಿನಿಶ್ ಬಣ್ಣ ಬಳಸಿದ್ರೆ ಗ್ಲೇರ್ ಕಡಿಮೆ ಆಗಿ ನೆಮ್ಮದಿಯ ನಿದ್ರೆ ನಿಮ್ಮದಾಗುತ್ತೆ. ಇನ್ನು ಎರಡನೇ ವಿಚಾರ ಇಂಡೋರ್ ಪ್ಲಾಂಟ್ಸ್. ಸ್ನೇಕ್ ಪ್ಲಾಂಟ್ ಬಳಕೆಯಿಂದ ರೂಮ್ನಲ್ಲಿ ರಾತ್ರಿ ವೇಳೆ ಆಮ್ಲಜನಕದ ಪ್ರಮಾಣ ಹೆಚ್ಚಾಗುತ್ತೆ. ಅಲೋವೆರಾ ಪ್ಲಾಂಟ್ ಗಾಳಿಯನ್ನ ಶುದ್ಧಗೊಳಿಸುತ್ತೆ. ಗುಣಮಟ್ಟದ ನಿದ್ರೆಗೆ ಶುದ್ಧ ಗಾಳಿ ಅಗತ್ಯ. ಪೀಸ್ ಲಿಲ್ಲಿಯಂತಹ ಸಸ್ಯಗಳು ರೂಮ್ನಲ್ಲಿ ತೇವಾಂಶವನ್ನು ಹೆಚ್ಚಿಸಿ ತಣ್ಣನೆಯ ವಾತಾವರಣ ಇರುವಂತೆ ಮಾಡುತ್ತೆ. Spider plant, English ivy, Boston fern ಅಂತಹ ಇಂಡೋರ್ ಸಸ್ಯಗಳು ಕೂಡ ಗಾಳಿಯ ಗುಣಮಟ್ಟವನ್ನು ಸುಧಾರಣೆ ಮಾಡುತ್ತೆ. ಇನ್ನು ಜಾಸ್ತಿ ಸಸ್ಯಗಳ ಬಳಕೆ ಕೂಡ ಬೇಡ, ಎರಡರಿಂದ ಮೂರು ಇದ್ರೆ ಸಾಕು. ಈ ಸಸ್ಯಗಳನ್ನ ಬೆಡ್ ಸೈಡ್ ಟೇಬಲ್ ಅಥವಾ ವಿಂಡೋ ಸಿಲ್ ಮೇಲೆ ಇಡುವುದು ಸೂಕ್ತ. ನಾವಿಲ್ಲಿ ಗಮನಿಸಬೇಕಾದ ಮೂರನೇ ಅಂಶ ಏನಂದ್ರೆ ಇಂಟೀರಿಯರ್ ಡಿಸೈನ್. ಬೆಡ್ರೂಮ್ನಲ್ಲಿ ಅಸ್ತವ್ಯಸ್ತತೆಯನ್ನ ಕಡಿಮೆ ಮಾಡಿ. ವಸ್ತುಗಳು ಚಲಾಪಿಲಿಯಾಗಿ ಬಿದ್ದಿದ್ರೆ ಒತ್ತಡ ಹೆಚ್ಚಾಗುತ್ತೆ. ರೂಮ್ನಲ್ಲಿ ಬೆಚ್ಚಗಿನ ಲೈಟಿಂಗ್ ಇರಲಿ. ಇದಕ್ಕಾಗಿ ಡಿಮ್ ಲ್ಯಾಂಪ್ ಮತ್ತು ಬೆಡ್ ಸೈಡ್ ಲೈಟ್ಗಳನ್ನ ಉಪಯೋಗಿಸಿ. ಕಿಟಕಿಗಳಿಗೆ ಡಾರ್ಕ್ ಅಥವಾ ಬ್ಲ್ಯಾಕ್ಔಟ್ ಕರ್ಟನ್ಗಳನ್ನ ಬಳಸುವುದರಿಂದ ಬೆಳಕನ್ನ ತಡೆಯಬಹುದು. ರಾತ್ರಿ ಮಲಗುವ ಸಮಯದಲ್ಲಿ ಬೆಳಕು ಕಣ್ಣಿಗೆ ಬೀಳದಂತೆ ನೋಡಿಕೊಂಡ್ರೆ ನಿದ್ರೆಯ ಗುಣಮಟ್ಟ ಸುಧಾರಿಸುತ್ತೆ. ಬೆಡ್ನ ತಲೆಯ ಭಾಗ ಗೋಡೆಗೆ ತಾಗಿರಲಿ ಮತ್ತು ಎರಡೂ ಬದಿಯಲ್ಲಿ ನೈಟ್ ಸ್ಟ್ಯಾಂಡ್ ಇದ್ದರೆ ಉತ್ತಮವಾಗಿರುತ್ತೆ. ಯಾವಾಗಲೂ ಕಾಟನ್ ಬೆಡ್ಶೀಟ್ಗಳನ್ನ ಬಳಕೆ ಮಾಡಿದ್ರೆ ಹೆಚ್ಚು ಆರಾಮದಾಯಕವಾಗಿರುತ್ತೆ. ಅತಿ ಮುಖ್ಯವಾಗಿ ಮಲಗುವ ಮುನ್ನ ಎಲೆಕ್ಟ್ರಾನಿಕ್ ಸಾಧನಗಳಿಂದ ಬೆಡ್ನಿಂದ ದೂರವಿಡಿ. ಬಹಳ ಮುಖ್ಯವಾದ ನಾಲ್ಕನೆಯ ಸಂಗತಿ ಅಂದ್ರೆ ಬೆಳಕು, ತಾಪಮಾನ ಮತ್ತು ಶಬ್ದ ನಿಯಂತ್ರಣ. ಕೊಠಡಿಯ ತಾಪಮಾನ ಹದಿನೆಂಟು ಡಿಗ್ರಿ ಸೆಲ್ಸಿಯಸ್ನಿಂದ ಇಪ್ಪತ್ತೆರಡು ಡಿಗ್ರಿ ಸೆಲ್ಸಿಯಸ್ ಇರಲಿ. ಶಬ್ದ ನಿಯಂತ್ರಣಕ್ಕಾಗಿ ದಪ್ಪ ಕರ್ಟನ್, ರಗ್ ಅಥವಾ ಅಕೌಸ್ಟಿಕ್ ಪ್ಯಾನೆಲ್ಗಳನ್ನು ಬಳಸಿ. ಲೇಯರ್ಡ್ ಲೈಟಿಂಗ್ ಒದಗಿಸಿದ್ರೆ ಕೊಠಡಿಯ ಸೌಂದರ್ಯ ಹೆಚ್ಚಿಸಿ ನಿದ್ರೆಗೂ ಸಹಾಯಕಾರಿಯಾಗುತ್ತೆ. ಒಟ್ಟಾರೆ ಹೇಳೋದಾದ್ರೆ ಸುಖ ನಿದ್ರೆ ಪಡೆಯಲು ಬೆಡ್ರೂಮ್ ವಿನ್ಯಾಸ ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಬಣ್ಣ, ಸಸ್ಯ, ಇಂಟೀರಿಯರ್ ಎಲ್ಲವೂ ಒಟ್ಟುಗೂಡಿ ನಿಮಗೆ ಶಾಂತಿಯನ್ನು ನೀಡುತ್ತವೆ. ನಾನು ಹೇಳಿರುವ ಈ ಟಿಪ್ಸ್ಗಳನ್ನು ನೀವು ಅನುಸರಿಸಿದ್ರೆ ನಿಮ್ಮ ನಿದ್ರೆ ಗುಣಮಟ್ಟ ಮಾತ್ರವಲ್ಲ, ನಿಮ್ಮ ಜೀವನ ಶೈಲಿ ಕೂಡ ಉತ್ತಮವಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ Like ಮಾಡಿ, Share ಮಾಡಿ ಮತ್ತು ಇನ್ನಷ್ಟು ಮನೆ ಮತ್ತು ಪ್ರಾಪರ್ಟಿ ಸಂಬಂಧಿತ ಮಾಹಿತಿಗಾಗಿ Subscribe ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಇದು Vishwavani property YouTube ಚಾನೆಲ್.